ಎಸ್, ಇನ್ನು ಬೀದರ್ ಜಿಲ್ಲೆಯ Hulsor ಪಟ್ಟಣ ಸೇರಿ ವಿವಿಧ ಗ್ರಾಮಗಳ ಬೆಳೆ ಹಾನಿ ಪ್ರದೇಶಕ್ಕೆ ಭೇಟಿ ನೀಡಿದ್ದಾರೆ ಶಾಸಕ ಶರಣು ಸಲಗರ್ ಅವರು. ವಿಪರೀತ ಮಳೆ ಹಾಗೂ ಮಹಾರಾಷ್ಟ್ರದ ಮಾಂಜ್ರಾ ನದಿಯಿಂದ ನೀರು ಬಿಟ್ಟ ಹಿನ್ನೆಲೆಯಲ್ಲಿ ರೈತರ ಜಮೀನುಗಳಿಗೆ ನಿಂತು ಸಾವಿರಾರು ಎಕರೆ ಮಣ್ಣು ಪಾಲಾಗಿವೆ. ಈ ಹಿನ್ನೆಲೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಕೃಷಿ ಸಚಿವ ಚಲುವರಾಯಸ್ವಾಮಿ ಅವರು ಖುದ್ದಾಗಿ ಪರಿಶೀಲನೆ ನಡೆಸಿ ರೈತರಿಗೆ ಪರಿಹಾರವನ್ನು ನೀಡಬೇಕು ಅಂತ ಶಾಸಕ ಶರಣು ಸಲಗರ್ ಆಗ್ರಹಿಸಿದ್ದಾರೆ. ಇನ್ನು ಬಸವ ಕಲ್ಯಾಣ ಮತಕ್ಷೇತ್ರದಲ್ಲಿ ಈ ಬಾರಿ ಒಟ್ಟು ಒಂದು ಲಕ್ಷ ಐವತ್ತು ಸಾವಿರ ಹೆಕ್ಟಾರ್ ಬಿತ್ತನೆ ಮಾಡಲಾಗಿತ್ತು. ಆದರೆ ಧಾರಾಕಾರ ಮಳೆಯಿಂದ ಹತ್ತರಿಂದ ಹದಿನೈದು ಸಾವಿರ ಹೆಕ್ಟೇರ್ ತೊಗರಿ, ಹನ್ನೆರಡರಿಂದ ಹದಿನೈದು ಸಾವಿರ ಹೆಕ್ಟಾರ್ ಸೋಯಾಬೀನ್ ಮತ್ತು ಐದರಿಂದ ಆರು ಸಾವಿರ ಉದ್ದು ಮತ್ತು ಎಂಟು ಸಾವಿರ ಹೆಕ್ಟೇರಷ್ಟು ಹೆಸರು, ಒಟ್ಟು ಒಂದು ಐವತ್ತು ಸಾವಿರ ಹೆಕ್ಟೇರ್ನಷ್ಟು ಬೆಳೆ ನಾಶವಾಗಿದೆ. ಹಾಗಾಗಿ ತಾವುಗಳು ಕೇವಲ ಬೆಂಗಳೂರಿಗಷ್ಟೇ ಸೀಮಿತವಾಗದೆ ಉತ್ತರ ಕರ್ನಾಟಕ ಭಾಗದ ರೈತರ ಸಮಸ್ಯೆಗಳ ಬಗ್ಗೆ ಗಮನವನ್ನು ಹರಿಸಬೇಕು. ರೈತರು ಸಾಲ ಸೂಲ ಮಾಡಿ ಬೆಳೆದ ಬೆಳೆಗಳು ಸಂಪೂರ್ಣವಾಗಿ ಮುಳುಗಿ ಹೋಗಿವೆ. ಅದರಂತೆ ಇದೀಗ ರೈತರು ಕೂಡ ಜೀವನ ಮುಳುಗುವ ಹಾಗಾಗಿದೆ. ರೈತರು ಆತ್ಮಹತ್ಯೆ ಮಾಡಿಕೊಳ್ಳುವುದಕ್ಕಿಂತ ಮುಂಚೆ ಅವರ ಕಷ್ಟಕ್ಕೆ ಸ್ಪಂದಿಸಿ ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಅನುದಾನ ನೀಡಬೇಕು ಅಂತ ಮನವಿಯನ್ನು ಮಾಡಿದ್ದಾರೆ.
ಏ ಪಾಪ ಸರ್ ಸರ್ ಅಣ್ಣ, ನೀವು ಮುಳುಗ್ತಾರ ಸರ್, ಈ ಕಡೆ ಜರ ಮುಂದೆ ಸರ್ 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 ಜರ ಮುಂದೆ ಹೋಗಿ ಸರ್ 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 ಆ ಕಡೆ ಹೋಗು ಸರ್, ಆ ಕಡೆ ಈ ಕಡೆ ಸರ್, ಆ ಕಡೆ ಹೋಗ್ಬೇಕು ಸರ್, ಆ ಕಡೆ ಆ ಕಡೆ ಮುಂದೆ ಹೋಗ್ಬೇಕು ಸರ್. ಸರ್ ಈ ಕಡೆ ಬೇಡ ಸರ್.
ನಿಂದ್ರ ನಿಂದ್ರ ನಿಂದ್ರ.
ಇಲ್ಲ, ಆ ಕಡೆ ನಿಮಿಲ್ರಿ ಈಗ. ಆಯ್ತಾಯ್ತು, ಈಗ ಏನಿಲ್ಲ. ಈಗ ಹಂಗ ನಿಮಿಲ್ಲ.
ಬಾ ಬಾ ಈಗ.
ಶಂಭು ಫೋನ್ ಬಂದಾಯ್ತಾ?
ಜರ ಸುಮ್ಮ ಮಾತಾಡೋದು ಮೇಡಮ್.
ಪೂರ ಎಲ್ಲ ಹಿಂಗೆ ಆಗ್ಯಾವ ಈ ಕಡೆ ಚೆಕ್.
ಹಾ, ಈ ಟೋಟಲ್ ಒಂದ್ ದೋನ್ಶೆ ಎಕರ್ ಅದಾವ್ರಿ, ದೋನ್ಶೆ ಎಕರ್ ಹೊಲ ಅದ ಪೂರ.
ಪೂರ ಈ ಶಿವಾರೇ ಪೂರ ಇದೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಕೃಷಿ ಸಚಿವರಾದಂಥ ಚಲುವರಾಯಸ್ವಾಮಿಯವರಿಗೆ, ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರಿಗೆ ಬಸವ ಕಲ್ಯಾಣದ ಶಾಸಕ ನಾನು ಶರಣು ಸಲಗರ್ ಕೈ ಮುಗಿದು ವಿನಂತಿಯನ್ನ ಮಾಡ್ತೇನೆ. ಇವತ್ತು ಬಸವ ಕಲ್ಯಾಣ ವಿಧಾನಸಭಾ ಮತಕ್ಷೇತ್ರದಲ್ಲಿ ಸುಮಾರು ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಹೆಕ್ಟೇರ್ನಲ್ಲಿ ಬೆಳೆಗಳ ಬಿತ್ತನೆಯಾಗಿತ್ತು. ಈ ಧಾರಾಕಾರದ ಮಳೆಯಿಂದ ಇವತ್ತು ಸುಮಾರು ಒಂದು ಹತ್ತರಿಂದ ಹದಿನೈದು ಸಾವಿರ ಹೆಕ್ಟೇರ್ ತೊಗರಿ ಹಾಗೂ ಒಂದು ಹನ್ನೆರಡರಿಂದ ಹದಿನೈದು ಸಾವಿರ ಹೆಕ್ಟೇರ್ ಸೋಯಾಬೀನ್, ಒಂದು ಐದು ಸಾವಿರ ಹೆಕ್ಟೇರ್ ಉದ್ದು, ಒಂದು ಏಳರಿಂದ ಎಂಟು ಸಾವಿರ ಹೆಕ್ಟೇರ್ ಹೆಸರು ಸಂಪೂರ್ಣ ಬೆಳೆ ಹಾಳಾಗಿ ಹೋಗಿದೆ. ಇವತ್ತು ಬೆಳಗ್ಗೆಯಿಂದ ಪ್ರತಿಯೊಂದು ಹೊಲಗದ್ದೆಗಳಿಗೆ ಹೋಗಿ ಇವತ್ತು ತೊಗರಿ ಆಗಿರ್ಬೋದು, ಕಬ್ಬಾಗಿರ್ಬೋದು, ನೀರಿನಲ್ಲಿ ಇರ್ತಕ್ಕಂಥದ್ದು ನಾನು ಲೈವ್ ಮುಖಾಂತರ ಈಗಾಗಲೇ ಬಂದು ಮಾತನಾಡಿದ್ದೇನೆ. ಇವತ್ತು ತಾವು ನೋಡ್ಬೋದು ಈ ಸೋಯಾಬೀನ್ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅಂತಕ್ಕಂಥದ್ದು. ತೊಗರಿ ಏನೂ ಇಲ್ಲ ಅಂತಕ್ಕಂಥದ್ದು ತಾವು ನೋಡ್ಬೋದು. ಇದು ತೊಗರಿ, ಇದು ಇದು ಸೋಯಾಬೀನ್, ಇದು ತೊಗರಿ, ಇದು ಸೋಯಾಬೀನ್. ಹಾಗಾಗಿ ಸುಮಾರು ಐವತ್ತು ಸಾವಿರ ಹೆಕ್ಟೇರ್ನಷ್ಟು ಉದ್ದು, ಹೆಸರು, ತೊಗರಿ, ಸೋಯಾಬೀನ್ ಸಂಪೂರ್ಣವಾಗಿ ಹಾಳಾಗಿರ್ತಕ್ಕಂಥದ್ದು ತಮಗೆ ತೋರಿಸ್ತಕ್ಕ.
ಹ್ಮ್.